ಫ್ರೆಂಡ್ಸ್ ಬರ್ರಿ, ಇವತ್ತು ಮಟರ್ ಪನ್ನೀರ್ ಮಾಡೋಣಂತ. ಮಟರ್ ಪನ್ನೀರ್ ಮಾಡೋಂಥ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಕೊಳಂತ. ಈಗ ಇದಕ್ಕೆ ಒಂದು ಚಮಚದಷ್ಟು ಒಳ್ಳೆಣ್ಣೆ ಕೊಡ್ರಿ. ಇದು ಸ್ವಲ್ಪ ಕಾದ ನಂತರ ಇದಕ್ಕೆ ಏನು ಮಾಡ್ಬೇಕು, ಮಸಾಲೆನ ಒಂದೊಂದು ಸ್ವಲ್ಪ ಲೈಟಾಗಿ ಹುರ್ಕೋಬೇಕು ಇದ್ರೊಳಗೆ. ಇದಕ್ಕೆ ಒಂದೊಂದು ಮಸಾಲೆ ಹಾಕ್ಕೊಳ್ಳೋದು ಬರ್ರಿ. ಈ ನಕ್ಷತ್ರ ಹೂವನ್ನ ಹಾಕಿರಿ ಸ್ವಲ್ಪ. ಇದಕ್ಕೆ ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕ್ರಿ, ಒಂದು ಜಾಜಿಕಾಯಿ ಹಾಕ್ರಿ, ಒಂದು ಅರ್ಧದಷ್ಟು ಜಾಜಿಕಾಯಿ ಹಾಕ್ರಿ, ಭಾಳ ಸ್ಟ್ರಾಂಗ್ ಇರ್ತದೆ, ಸ್ವಲ್ಪ ಹಾಕ್ಬೇಕು ಇದನ್ನು. ನಂತರ ಜಾಯಿಪತ್ರೆ ಒಂದು ನಾಲ್ಕರಿಂದ ಐದು ಎಲೆ ಜಾಯಿಪತ್ರೆ ಹಾಕ್ರಿ. ಜಾಯಿಪತ್ರೆ ಅಂತ ಸಿಗುತ್ತದೆ ಮಾರ್ಕೆಟ್ನಾಗ, ಯಾರು ಯಾರು ಕೇಳಿದ್ರು ಕೊಡ್ತಾರೆ. ಈಗ ಪಲಾವ್ ಪತ್ತೆ ಒಂದು ಒಂದನ್ನು ಒಂದು ಐದಾರು ಹೋಳು ಮಾಡಿ ಹಾಕೊಂಬಿಡ್ರಿ, ಹೆಚ್ಕೊಂಡು ಹಾಕೋರಿ. ಸ್ವಲ್ಪ ಲೈಟಾಗಿ ಹುರ್ಕೊಳ್ರಿ ಅದನ್ನು, ಭಾಳ ಹೊತ್ತಿಸ್ಬಾರ್ದು ಇದನ್ನು ಯಾವುದಕ್ಕೆ ಯಾವುದೇ ಕಾರಣಕ್ಕೆ. ಹ್ಞೂ ಈಗ ಇದಕ್ಕೆ ಏನು ಮಾಡಿರಿ, ಸ್ವಲ್ಪ ಟೊಮೆಟೊ ಹಾಕ್ಕೊಳ್ರಿ. ಅರ್ಧದಷ್ಟು ಒಂದು ಒಂದು ಹಿಡಿಯಷ್ಟು ಟೊಮೆಟೊ ಹಾಕ್ಕೊಳ್ರಿ. ಹ್ಞೂ ಈಗ ಒಂದು ಒಂದು ಅರ್ಧ ಹಿಡಿಯಷ್ಟು ಏನು ಮಾಡಿರಿ, ಟೊಮೆಟೊ ಹಾಕ್ರಿ. ಹ್ಞೂ ಸ್ವಲ್ಪ ಸ್ವಲ್ಪ ಒಂದು ಒಂದು ಅರ್ಧ ಹಿಡಿಯಷ್ಟು ಏನು ಮಾಡಿರಿ, ಈರುಳ್ಳಿ ಹಾಕ್ರಿ. ಇದ್ರೊಳಗೆ ಈರುಳ್ಳಿ ಹಾಕ್ರಿ ಅರ್ಧ ಹಿಡಿಯಷ್ಟು. ಹಾಂ, ಈಗ ಇದನ್ನು ಲೈಟಾಗಿ ಕೈ ಆಡಿಸ್ಕೊಡ್ರಿ ಇದನ್ನು. ಲೈಟಾಗಿ ಕೈ ಆಡಿಸ್ಕೊಡ್ರಿ. ಈಗ ಇದಕ್ಕೆ ಒಂದು ಎರಡು ಚಮಚದಷ್ಟು ಖಾರ ಪುಡಿ ಹಾಕ್ಕೊಡ್ರಿ. ಹ್ಞೂ ಎರಡು ಚಮಚದಷ್ಟು ಖಾರ ಪುಡಿ ಹಾಕ್ರಿ ಅದಕ್ಕೆ. ಹ್ಞೂ ಈಗ ಸ್ವಲ್ಪ ಕೈ ಆಡಿಸ್ಕೊಡ್ರಿ, ಕೈ ಆಡಿಸ್ಕೊಡ್ರಿ ಸ್ವಲ್ಪ.
ಹ್ಞೂ.
ಇನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೊಡ್ರಿ ಅದನ್ನು. ಕೈ ಆಡಿಸ್ಕೊಂಡು ಇದನ್ನು ಇವಷ್ಟು ಮಿಕ್ಸರನ್ನು ತೊಗೊಂಡು ಮಿಕ್ಸಿ ಒಳಗೆ ಹಾಕೊಳ್ಳೋಂತ, ಅಂದರೆ ಗ್ರೈಂಡರ್ ಒಳಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಂತ ಇದನ್ನು. ಹ್ಞೂ ಹಾಕ್ಕೊಡ್ರಿ ಅದನ್ನು. ಇದು ಅಷ್ಟೇ ಏನು ಮಾಡ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ಲೈಟಾಗಿ ಏನು ಮಾಡ್ಬೇಕು, ಪೂರ್ತಿ ಸಣ್ಣ ಆಗ್ಬಾರ್ದು, ಪೂರ್ತಿ ಏನಾದ ಉಳುಕು ಉಳುಕು ಬರೋದು, ಆ ರೀತಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಂಥ ಅದನ್ನು. ಹಾಗಿದೆ ಏನಂತಂದ್ರೆ ಮಟರ್ ಪನ್ನೀರ್ದು ಗ್ರೇವಿ.
ಸಿಂಪಲ್ ಆದ ಗ್ರೇವಿ ಅದು. ಮತ್ತು ಹೆಚ್ಚಿಗೆ ಏನಾದ್ರೆ ನಾವು ಏನು ಹಾಕೋಕೆ ಹೋಗಿಲ್ಲ ಅದನ್ನು. ಹೋಟೆಲ್ನಾಗ ಇನ್ನೂ ಸ್ವಲ್ಪ ಭಾಳಷ್ಟು ಐಟಮ್ ಹಾಕ್ತಾರೆ, ಬಟ್ ನಮ್ಮ ಮನೆಯೊಳಗೆ ಇದನ್ನು ಭಾಳ ಸಿಂಪಲ್ಲಾಗಿ ಇಷ್ಟ ಮಾಡ್ಕೋಬೇಕು ಗ್ರೇವಿ ಅದನ್ನು. ಬರ್ರಿ ಇದನ್ನ ಮಿಕ್ಸಿ ಹಾಕೊಂಡು ಈಗ ಮಿಕ್ಸಿ ಹಾಕಿದ ನಂತರ ಒಮ್ಮೆಲೆ ತೋರಿಸ್ತೀವಿ ನಿಮ್ಗೆ ನಾವು. ಹ್ಞೂ ಫ್ರೆಂಡ್ಸ್ ನೋಡಿ, ಮಟರ್ ಪನ್ನೀರ್ ಗ್ರೇವಿ ಗ್ರ್ಯಾಂಡ್ ಆಗ್ಯದ ನೋಡಿರಿ. ಪೇಸ್ಟ್ ಹೆಂಗಾಗಿರ್ತದೆ ನೋಡ್ರಿ ಅದನ್ನ ನೋಡ್ರಿ, ಯಾವ ರೀತಿ ಚಲೋ ಪೇಸ್ಟ್ ಫಸ್ಟ್ ಕ್ಲಾಸ್ ಆಗಿದೆ. ಬರ್ರಿ ಈಗ ಮಟರ್ ಪನ್ನೀರ್ನ ಈಗ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ನೀವೇನು ಮಾಡಿರಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ದಯವಿಟ್ಟು. ನೀವು ಬುಟ್ಟಿಗೆ ಏನು ಮಾಡಿರಿ, ಒಂದು ಒಂದು ಚಮಚ ಅಷ್ಟು ಏನು ಮಾಡಿರಿ ತುಪ್ಪ ಹಾಕ್ಕೊಳ್ರಿ ಅದಕ್ಕೆ. ಈಗ ಇದಕ್ಕೆ ಒಂದು ಎರಡು ಚಮಚದಷ್ಟು ಏನು ಮಾಡಿರಿ ಒಳ್ಳೆಣ್ಣೆ ಹಾಕ್ಕೊಳ್ರಿ. ಎರಡು ಚಮಚದಷ್ಟು ಒಳ್ಳೆಣ್ಣೆ ಹಾಕ್ಕೊಳ್ರಿ ಅದಕ್ಕೆ. ಹ್ಞೂ ಹಾಕ್ಬಿಡ್ರಿ. ಇದಕ್ಕೆ ಸಾಸ್ವೆ ಜೀರಿಗೆ ಹಾಕ್ರಿ ಇದಕ್ಕೆ. ಸಾಸ್ವೆ ಜೀರಿಗೆ ಮತ್ತು ಒಂದು ಸಣ್ಣ ಒಂದು ಒಂದು ಚಕ್ಕೆ ಹಾಕ್ರಿ ಇದಕ್ಕೆ. ಹ್ಞೂ ಜೀರಿಗೆ ಹಾಕ್ರಿ, ಜೀರಿಗೆ ಹಾಕ್ರಿ. ಹ್ಞೂ ಹಾಕ್ಬಿಡ್ರಿ, ಜೀರಿಗೆ ಹಾಕ್ರಿ ಈಗ. ಮತ್ತೆ ಯಾಕೆ ಭಾಳ ಹೊತ್ತು ಬಿಡುತ್ತದೆ, ಭಾಳ ಹೊತ್ತು ಬಿಡಬಾರ್ದು. ಒಂದು ಒಂದು ಎರಡು ಚಕ್ಕೆ ಹಾಕ್ರಿ, ಚಕ್ಕೆ ಹಾಕ್ರಿ, ಸ್ವಲ್ಪ ವಾಸನೆ ಬರುತ್ತೆ. ಕೈ ಆಡಿಸ್ಕೊಡ್ರಿ ಅದನ್ನ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕ್ರಿ ಅದಕ್ಕೆ. ಕೈ ಆಡಿಸ್ಕೊಡ್ರಿ ಸರಿಯಾಗಿ. ಇದು ಚಲೋತ್ನಾಗಿ ಕೆಂಪಾಗಬೇಕು, ಸ್ಮೆಲ್ ಬರ್ಬೇಕು ಅದು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ದು ಸ್ಮೆಲ್ ಇಡೀ ಅಡುಗೆ ಮನೆಗೆಲ್ಲ ಹೊಡಿತಿರ್ಬೇಕು, ಅಲ್ಲಿ ತನಕ ಕೈ ಆಡಿಸ್ಕೊಳ್ರಿ ಅದನ್ನ. ಹ್ಞೂ ಇದಕ್ಕೆ ಏನು ಮಾಡಿರಿ, ಸ್ವಲ್ಪ ಹಿಂಗೆ ಹಾಕ್ಕೊಳ್ರಿ ಇದಕ್ಕೆ, ಹಿಂಗೆ ಹಾಕ್ಕೊಳ್ರಿ. ಸ್ವಲ್ಪ ಮೇಲೆ ಕರಿಬೇವು ಹಾಕ್ಕೊಳ್ರಿ, ಸ್ವಲ್ಪ ಫ್ರೆಶ್ ಇರೋಂಥ ಕರಿಬೇವು ಹಾಕ್ಕೊಳ್ರಿ. ಹ್ಞೂ ಅದ್ರ ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊಳ್ರಿ ಅದನ್ನು. ಹ್ಞೂ ಈಗ ಶಿಮ್ಲಾ ಮಿರ್ಚಿ ಶಿಮ್ಲಾ ಮಿರ್ಚಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂತ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ ಅದಕ್ಕೆ. ಶಿಮ್ಲಾ ಮಿರ್ಚಿ ಹಾಕ್ಕೊಳ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ, ಉಳ್ಳಾಗಡ್ಡೆ ಹಾಕ್ಕೊಳ್ರಿ. ಉಳ್ಳಾಗಡ್ಡೆ ಹಾಕ್ಕೊಳ್ರಿ.
ಚಲೋತ್ನಾಗ ಕೈ ಆಡಿಸ್ಕೊಡ್ರಿ ಅದಕ್ಕೆ. ಈಗ ಇದಕ್ಕೆ ಇದ್ರೊಳಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಡ್ರಿ, ಒಂದು ಚಮಚದಷ್ಟು ಅರ್ಶಿನ ಪುಡಿ ಹಾಕ್ಕೊಡ್ರಿ. ಒಂದು ಚಮಚ ಅರ್ಶಿನ ಪುಡಿ ಹಾಕ್ಕೊಡ್ರಿ. ಕೈ ಆಡಿಸ್ಕೊಡ್ರಿ, ಸರಿಯಾಗಿ ಕೈ ಆಡಿಸ್ಕೊಡ್ರಿ ಅದನ್ಗೆ. ಕೈ ಆಡಿಸ್ಕೊಂಡೆ ನಂತರ ಇದಕ್ಕೆ ಬೀನ್ಸ್ ಮಿಕ್ಸ್ ಮಾಡಿಕೊಡ್ರಿ. ಬೀನ್ಸ್ ಹಾಕ್ಕೊಡ್ರಿ, ಸ್ವಲ್ಪ ಬೀನ್ಸ್ ಹಾಕ್ಕೊಡ್ರಿ. ಬೀನ್ಸ್ ನಾವು ಮೊದಲ ಕುದಿಸಿಟ್ಕೊಂಡಿವಿ, ಯಾಕಂದ್ರೆ ಬೀನ್ಸ್ ಸಿಪ್ಪೆ ಏನಿರ್ತಲ್ಲ ಭಾಳ ಹಾರ್ಡ್ ಇರ್ತದೆ. ಅದು ಸ್ವಲ್ಪ ಕುದಿಸಿಟ್ಕೊಂಡ್ರೆ ಏನಾಗುತ್ತೆ, ಸಾಫ್ಟಾಗಿ ತಿನ್ನೋ ಮುಂದೆ ಭಾಳ ರುಚಿ ಬರ್ತದೆ. ಈಗ ಇದಕ್ಕೆ ಟೊಮೆಟೊ ಹೋಳು ಉಳಿದಿದ್ವಲ್ಲ, ಸ್ವಲ್ಪ ಟೊಮೆಟೊ ಹಾಕ್ರಿ ಅದಕ್ಕೆ. ಎಲ್ಲ ಪೇಸ್ಟ್ ಮಾಡ್ಕೊಂಡಿವಿ, ಸ್ವಲ್ಪ ಹೋಳು ಹಾಕ್ಕೊಂಡ್ರೆ ತಿನ್ನೋ ಮುಂದೆ ಏನಾಗ್ತದೆ, ಬಾ ಬಾಯೊಳಗೆ ರುಚಿ ಬರ್ತದೆ. ಅದಕ್ಕೆ ಏನು ಮಾಡ್ಕೊ, ಟೊಮೆಟೊ ಹೋಳನ್ನ ಹಾಕ್ಕೋಬೇಕು ಅದಕ್ಕೆ. ಹಾಕ್ಕೊಳ್ರಿ, ಕೈ ಆಡಿಸ್ಕೊಡ್ರಿ ಚಲೋತ್ನಾಗ ಇದನ್ನು. ಈಗ ಇದಕ್ಕೆ ನಾವು ಸ್ವಲ್ಪ ಕುದಿಸಿಟ್ಕೊಂಡಂಥ ಮಟರ್ ಅಥವಾ ಏನು ವಟಾಣಿಯನ್ನು, ಹಸಿ ವಟಾಣಿ ಹಾಕ್ಬೋದು. ಸ್ವಲ್ಪ ಕುದಿಸಿಟ್ಕೊಂಡು ಹೋಗ್ಬೇಕು. ಹಸಿ ವಟಾಣಿ ಏನು ಮಾಡಿರಿ, ಸ್ವಲ್ಪ ಒಂದು ಹತ್ತು ನಿಮಿಷದಷ್ಟು ನೀರಲ್ಲಿ ಕುದಿಸಿಟ್ಕೊರಿ. ಅಂದ್ರೆ ಏನಾಗುತ್ತೆ, ತಿನ್ನೋ ಮುಂದೆ ಸಾಫ್ಟ್ನೆಸ್ ಬರ್ತದೆ. ಇಲ್ಲಾಂದ್ರೆ ಹಸಿ ವಟಾಣಿ ಸ್ವಲ್ಪ ಹಾರ್ಡ್ ಇರುತ್ತೆ, ಕೆಲವು ಮಂದಿಗೆ ತಿನ್ಲಿಕ್ಕೆ ಅದು ಕಿರಿಕಿರಿ ಅನ್ನಿಸ್ಬೋದು. ಅದಕ್ಕೆ ಒಂದು ಹತ್ತು ನಿಮಿಷದಷ್ಟು ಬಿಸಿನೀರೊಳಗೆ ಅದನ್ನ ಕುದಿಸ್ಕೊಂಬಿಟ್ರೆ ಭಾಳ ಸಾಫ್ಟ್ ಬರುತ್ತೆ. ಈಗ ಏನು ಮಾಡಿರಿ, ಇದಕ್ಕೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆಗಲೇ, ಆ ಪೇಸ್ಟನ್ನು ಹಾಕ್ರಿ. ಇದು ಪನ್ನೀರ್ ಮಟರ್ ಪೇಸ್ಟ್ ಅಂತ ಅಂತಾರೆ ಅದಕ್ಕೆ. ಆಗಲೇ ನಾವು ಸಿಂಪಲಾಗಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಇದ್ರೊಳಗೆ ಹಾಕಿಟ್ಕೊಡ್ರಿ. ಹಾಕ್ರಿ ಅದನ್ನು ಚಲೋತ್ನಾಗ ಆಡಿಸ್ಕೊಡ್ರಿ. ಈ ಚಲೋತ್ನಾಗ ಏನು ಮಾಡ್ಬೇಕಿದು, ಕರೆಕ್ಟಾಗಿ ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಅಂಶ ಮೇಲೆ ಬರೋ ತನಕ ಅನ್ನೋದು ಕೈ ಆಡಿಸ್ಕೊತಾ ಇರ್ಬೇಕು ಇದನ್ನ. ಒಂದು ಐದು ನಿಮಿಷದಷ್ಟು ಈ ರೀತಿ ಕೈ ಆಡಿಸ್ಕೊಂಡ್ರೆ ನಂತರ ಇದಕ್ಕೆ ಏನು ಮಾಡಿರಿ, ಒಂದು ಒಂದು ಅರ್ಧ ಬಟ್ಲಷ್ಟು ಇದಕ್ಕೆ ಮೊಸರು ಹಾಕ್ಕೊಡ್ರಿ. ಈಗ ಅಂದ್ರೆ ಮಸಾಲೆ ಏನಿರುತ್ತಲ್ಲ, ಅರ್ಧ ಬಟ್ಲಷ್ಟು ಮೊಸರು ಹಾಕ್ಕೊಡ್ರಿ. ಅಂದ್ರೆ ಮಸಾಲೆ ಏನದು ಯಾವುದೇ ರೀತಿ ಹೊತ್ತೋದಿಲ್ಲ, ಅಂದರೆ ಏನು ಅತಿಯಾಗಿ ಬಿಸಿ ಆಗೋದಿಲ್ಲ ಮತ್ತು ಬೇಯೋದಿಲ್ಲ. ಮಸಾಲೆ ಹಾಕಿದರೆ ಇದು ಮೊಸರು ಮೊಸರು ಹಾಕಿದ್ರೆ ಏನಾಗುತ್ತೆ, ಮಸಾಲೆ ಇದೆಲ್ಲ ಕರೆಕ್ಟಾಗಿ ಮಿಕ್ಸ್ ಕುಡ್ ಕುಡ್ಕೋತಾ ಇದೆ. ಆಮೇಲೆ ಒಳ್ಳೆ ಕಲರು ಬರುತ್ತೆ ಅದಕ್ಕೆ.
ಈಗ ಏನು ಮಾಡಿರಿ, ಇದ್ರೊಳಗೆ ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಡ್ರಿ. ಚಿಟಿಕೆ ಅಷ್ಟು ಹಾಕ್ರಿ. ಕೈಯಾಡ್ಸ್ಕೊಡ್ರಿ, ಸರಿಯಾಗಿ ಕೈಯಾಡ್ಸ್ಕೊಡ್ರಿ ಅದನ್ನು. ಹ್ಞೂ ನೋಡಿ ಫ್ರೆಂಡ್ಸ್, ಈಗ ಇದೇನು ಕರೆಕ್ಟಾಗಿ ಗ್ರೇವಿ ನೋಡಿ ಕರೆಕ್ಟ್ ಮಿಕ್ಸ್ ಆಗಿದೆ. ಇದಕ್ಕೆ ಏನು ಮಾಡಿರಿ, ಒಂದು ಲೋಟದಷ್ಟು ನೀರು ಹಾಕ್ಕೊಡ್ರಿ. ಒಂದು ಲೋಟದಷ್ಟು ನೀರು ಗ್ರೈಂಡರ್ ಒಳಗೆ ಏನು ಉಳಿದಿತ್ತಲ್ಲ ಆ ಮಸಾಲೆ ಗಿಸಾಲೆ ಎಲ್ಲ ಕರೆಕ್ಟ್ ಮಿಕ್ಸ್ ಹಾಕ್ಕೊಂಡು ಕರೆಕ್ಟ್ ಗ್ರೈಂಡರ್ ಇದು ನೋಡ್ರಿ, ಸ್ವಲ್ಪ ಕೈಯಾಡ್ಸ್ಕೊ ಕೈಯಾಡ್ಸ್ಕೊಂಡು ಅಂದ್ರೆ ಅದು ಯಾವುದೇ ರೀತಿ ಮಸಾಲೆ ವೇಸ್ಟ್ ಆಗೋದಿಲ್ಲ. ಇದನ್ನು ಹಾಕೋಬೇಕು. ಇದನ್ನು ಹ್ಞೂ ಹಾಕ್ಕೊಂಡು ಕೈಯಾಡ್ಸ್ಕೊಡ್ರಿ. ಫ್ರೆಂಡ್ಸ್ ನೋಡಿ, ಇದಕ್ಕೆ ಒಂದು ಸ್ವಲ್ಪ ಏನು ಮಾಡಿರಿ, ಇದಕ್ಕೆ ಮಸಾಲೆ ಹಾಕ್ಕೊಡ್ರಿ. ಇದಕ್ಕೀಗ ಈ ಮಸಾಲೆ ಒಳಗೆ ನಾವು ಇದು ಈ ಜೀರಿಗೆ ಪುಡಿ, ಆಮೇಲೆ ಹವಿಜ ಪುಡಿ, ನಂತರ ಬೆ ಕೆಲವೊಂದು ಮಸಾಲೆ ಪದಾರ್ಥ ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಅದು ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಏನು ಮಾಡಿದ್ವಿ, ಇದು ಸಾಂಬಾರು ಮಸಾಲೆ ಸ್ವಲ್ಪ ಒಂದೊಂದು ಚಿಟಿಕೆ ಹಾಕ್ಕೊಂಡು ಇಟ್ಕೊಂಡಿವಿ. ಇದನ್ನ ಇದಕ್ಕೆ ಹಾಕ್ಕೊಡ್ರಿ. ಈಗ ಹಾಕ್ಕೊಳ್ರಿ. ಹಾಕ್ಕೊಂಡು ಚಲೋ ಹೊತ್ನಾಗಿ ಕೈ ಆಡಿಸ್ಕೊಡ್ರಿ ಅದನ್ನ. ಚಲೋ ಹೊತ್ನಾಗ ಕೈ ಆಡಿಸ್ಕೊಡ್ರಿ. ಇದಕ್ಕೆ ಕುದಿ ಬರುತ್ತೆ ಹಂಗೆ ಬಿಡ್ಬೇಕು ಇದ್ರೀಗ. ಫ್ರೆಂಡ್ಸ್ ನೋಡಿ, ಇದು ಕುದಿ ಬಂತು. ಇದಕ್ಕೆ ಏನು ಮಾಡಿರಿ, ಒಂದೊಂದು ಒಂದೊಂದು ಪನ್ನೀರನ್ನ ಹಾಕ್ರಿ. ನಾವು ಮಲಾಯ್ ಅಮೂಲ್ ಮಲಾಯ್ ಪನ್ನೀರ್ ತೊಗೊಂಡು ನಾವಿಲ್ಲೇ ಸಾಫ್ಟ್ ಇರ್ತದೆ, ತಿನ್ನಲಿಕ್ಕೆ ಭಾಳ ಚಲೋ ಇರುತ್ತೆ. ಒಂದೊಂದು ಇದ್ರಾಗ ಏನು ಮಾಡಿರಿ ಹಾಕ್ರಿ. ಇದಕ್ಕೆ ಹಾಕ್ಕೊಂಡು ಇದು ಒಂದು ಒಂದು ಎರಡು ನಿಮಿಷದಷ್ಟೇ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಫ್ರೆಂಡ್ಸ್, ಅಲ್ಲಿ ತನಕ ಸ್ವಲ್ಪ ಇದು ಕುದಿಯೋ ತನಕ ತಾವು ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು ನಮ್ಮ ಚಾನಲ್ಗೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ತಮ್ಮ ವಾಟ್ಸಪ್ ಗ್ರೂಪ್ ಒಳಗೆಲ್ಲ. ಈಗ ಈಗ ಇದ್ರ ಮೇಲೆ ಸ್ವಲ್ಪ ಏನಾದ್ರು ಸ್ವಲ್ಪ ಕೊತ್ತಂಬರಿ ಅಷ್ಟು ಹಾಕ್ಬೇಕು. ಇದಕ್ಕೆ ಕೊತ್ತಂಬರಿ ಹಾಕಿಬಿಟ್ರಿ ಇದ್ರೊಳಗೆ ಅದೆಲ್ಲ ಮಿಕ್ಸ್ ಆಗುತ್ತೆ.
ಈಗ ಮಟರ್ ಪನ್ನೀರ್ ಏನದಲ್ಲ, ಮಟರ್ ಮಸಾಲ ಪನ್ನೀರ್ ಇರುತ್ತೆ, ರೆಡಿ ಆತು. ದಯವಿಟ್ಟು ತಾವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹಂಗೆ ಟೇಸ್ಟ್ ಹೆಂಗೆ ತಿಳಿಸ್ರಿ. ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮದು ರೆಸಿಪಿ ಹೆಂಗೆ ಬರ್ಲಿಕ್ಕೆ ತಿಳಿಸ್ರಿ. ನಾವು ಈಗಾಗಲೇ ಒಂದು ಹತ್ತರಿಂದ ಹದಿನೈದು ವಿಡಿಯೋ ಬಿಟ್ಟಿವಿ. ತಾವು ಸಬ್ಸ್ಕ್ರೈಬ್ ಮಾಡಿದ್ರಿಂದ ಎಲ್ಲ ವಿಡಿಯೋ ತಾವು ನೋಡ್ಬೋದು. ಬೆಲ್ ಐಕಾನ್ ಒತ್ತಿರಿ, ಅಂದ್ರೆ ನಮ್ಮ ಮುಂದೆ ಯಾವುದೇ ರೀತಿ ವಿಡಿಯೋ ಮಾಡಿದ್ದು ತಮಗೆ ಮೊದಲೇ ಬಂದ್ಬಿಡ್ತಾವೆ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತಮಗೆ ಧನ್ಯವಾದ, ನಮಸ್ಕಾರ.